ಇಂದು ನಡೆದ ರಾಮನಗರ ತಾಲೂಕಿನ ಸುಗ್ಗನಹಳ್ಳಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಸದಸ್ಯ ಗೋವಿಂದರಾಜು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಹಿಂದೆ ಉಪಾಧ್ಯಕ್ಷರಾಗಿದ್ದ ಚಿಕ್ಕಸ್ವಾಮಿ ಅವರ ರಾಜೀನಾಮೆಯಿಂದ ತೆರವಾಗಿದ್ದ ಸ್ಥಾನಕ್ಕೆ ಚುನಾವಣಾ ಪ್ರಕ್ರಿಯೆ ನಡೆಯಿತು. ಈ ಸ್ಥಾನಕ್ಕೆ ರಾಂಪುರ ಕ್ಷೇತ್ರದ ಸದಸ್ಯ ಗೋವಿಂದರಾಜು ಹೊರತುಪಡಿಸಿ ಬೇರೆ ಯಾರು ನಾಮಪತ್ರ ಸಲ್ಲಿಸದ ಕಾರಣ ಗೋವಿಂದರಾಜು ಅವರನ್ನು ಆಯ್ಕೆ ಮಾಡಿದ್ದಾಗಿ ರಿಟರ್ನಿಂಗ್ ಅಧಿಕಾರಿ ನಜೀರ್ ಘೋಷಿಸಿದರು. ಈ ಚುನಾವಣಾ ಪ್ರಕ್ರಿಯೆಯಲ್ಲಿ 20 ಸದಸ್ಯರು ಪಾಲ್ಗೊಂಡಿದ್ದರು. ನೂತನ ಉಪಾಧ್ಯಕ್ಷ ಗೋವಿಂದರಾಜು ಅವರನ್ನು ಮುಖಂಡರಾದ ಬೈರೇಗೌಡ, ಸಿ ರಾಮಯ್ಯ, ಅಂಜನಪ್ಪ, ಉಮಾಶಂಕರ್, ವಾಸು, ವೆಂಕಟಪ್ಪ, ಶಿವಣ್ಣ, ಕೆಡಿಪಿ ಸದಸ್ಯ ಮುಕುಂದ, ಗೋವಿಂದಯ್ಯ, ಗಂಗಾಧರ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಅರ್ಪಿತಾ ಹರೀಶ್, ಸದಸ್ಯರಾದ ಚಿಕ್ಕಸ್ವಾಮಿ, ಕೃಷ್ಣಪ್ಪ, ಇಂದಿರಾ, ಪ್ರೇಮ, ಪ್ರಕಾಶ್ ಸೇರಿದಂತೆ ಹಲವು ಮುಖಂಡರು ಅಭಿನಂದಿಸಿದರು. ಅಭಿನಂದನೆ ಸ್ವೀಕರಿಸಿ ಗೋವಿಂದರಾಜು ಅವರು ಮಾತನಾಡಿ ಧನ್ಯವಾದ ಅರ್ಪಿಸಿದರು.
ಸರ್, ಉಪಾಧ್ಯಕ್ಷರಿಗೆ ಆಯ್ಕೆಯಾಗಿದ್ದೀವಿ. ನಮ್ಮ ರಾಂಪುರ ಗೋವಿಂದರಾಜು ಅಂತ. ನಮಗೆ ಸರ್ವಾನುಮತದಿಂದ ಎಲ್ಲ ಆಯ್ಕೆ ಮಾಡಿದ್ದಾರೆ. ನಮ್ಮ ಸರ್ವ ಸದಸ್ಯರು 20 ಜನ ಏನು ಸದಸ್ಯರುಗಳಿದ್ದಾರೆ, ಯಾವುದೇ ಇದಿಲ್ಲದೆ ಎಲ್ಲ ನಮ್ಮನ್ನ ಆಯ್ಕೆ ಮಾಡಿದ್ದಾರೆ. 20 ಜನನೂ ಸೇರಿ ಒಟ್ಟಿಗೆ ಮಾಡಿದ್ದಾರೆ. ನಾನು ಒಬ್ಬನೇ ನಾಮಪತ್ರ ಸಲ್ಲಿಸಿದೆ. ಅದ್ರ ಪ್ರಕಾರವಾಗಿ ನಾನೊಬ್ಬಂದೇ ಆಯ್ಕೆಯಾಗಿದೆ. ಎಲ್ಲರಿಗೂ ನನ್ನ ಎಲ್ಲ ನನ್ನ ಪ್ರೀತಿ ಎಲ್ಲ ಸರ್ವ ಸದಸ್ಯರಿಗೂ ನನ್ನ ಅನಂತ ಅನಂತ ವಂದನೆಗಳು. ಮೊದಲನೇದಾಗಿ ಸರ್, ಸವಾಲುಗಳು ಸಾಕಷ್ಟು ಸವಾಲುಗಳಿವೆ. ಜೊತೆಗೆ ನಮ್ಮ ಅಧ್ಯಕ್ಷರು ತುಂಬಾ ಆಕ್ಟಿವ್ ಇದ್ದಾರೆ, ಅದರಲ್ಲಿ ಎರಡು ಮಾತಿಲ್ಲ. ತುಂಬಾ ಎಜುಕೇಟೆಡ್ ಇದ್ದಾರೆ. ಅವ್ರು ನಮ್ಗೆ ಸಹಕಾರ ಕೊಡ್ತಾರೆ, ನಮ್ಗೆ ಅವ್ರು ಸಹಕಾರ ಕೊಡ್ತೀವಿ. ಮುಂದಿನ ದಿನಗಳಲ್ಲಿ ನರೇಗಾದಲ್ಲಿ ಏನೇನು ಕೆಲಸ ಆಗಬೇಕು ಜನಗಳಿಗೆ ಅದನ್ನೆಲ್ಲ ಮಾಡ್ಕೊಡ್ತೀವಿ. ನಮ್ಮ ಶಾಸಕರು ನಮ್ಮ ಬೆನ್ನೆಲುಬಾಗಿ ನಿಂತವ್ರೆ, ಅದರಲ್ಲಿ ಎರಡು ಮಾತಿಲ್ಲ. ನಮ್ಮ ಶಾಸಕರು ನಮಗೆ ತುಂಬಾ ಸಹಕಾರ ಕೊಡ್ತಿದ್ದಾರೆ. ಆಮೇಲೆ ಸಾಮಾನ್ಯವಾಗಿ ನಮಗೆ ರೈತರ ವರ್ಗ ಇರೋದ್ರಿಂದ ಈ ಭಾಗದಲ್ಲಿ ಸಿಲ್ಕು ಮಿಲ್ಕು ಜಾಸ್ತಿ ಹೆಚ್ಚಿನ ಆದ್ಯತೆ ಕೊಟ್ಕೊಂಡು ದನಿನ ಕೊಟ್ಟಿಗೆಗಳಾಗ್ಬೋದು, ಬದು ನಿರ್ಮಾಣ ಆಗ್ಬೋದು, ಸಾಕಷ್ಟು ಹೆಚ್ಚಿನ ಅನುದಾನಗಳನ್ನು ನಮ್ಮ ಪಂಚಾಯತಿಲಿ ಎಲ್ಲ ಪ್ರತಿಯೊಬ್ಬ ರೈತರುಗಳಿಗೂ ಹುಡುಕಿ ಈಗಾಗಲೇ ಕೊಟ್ಟಿದ್ವಿ. ಇನ್ನೂ ಫಲಾನುಭವಿಗಳು ಸಾಕಷ್ಟು ಜನಗಳಿದ್ದಾರೆ. ಅವ್ರನ್ನೆಲ್ಲ ಹುಡುಕಿ ಏನ್ ಅವರು ರೈತರ ಕೆಲಸಗಳಿಗೆ ಯಾವುದೇ ತೊಡಕಾಗದೆ ಒಂದು ಈಸೊತ್ತಾಗ್ಬೋದು, ದನಿನ ಕೊಟ್ಟಿಗೆ ಆಗ್ಬೋದು, ಒಂದು ಇಂಗು ಗುಂಡಿ ಆಗ್ಬೋದು, ಏನೇ ಆಗ್ಬೋದು, ಈ ಖಾತಾ ಆಂದೋಲನ ಈಗ ಸದ್ಯದಲ್ಲೇ ಬಿ ಖಾತಾ ಆಂದೋಲನ ಸರಿ ನಾವೇ ಹೋಗಿ ಮನೆ ಮನೆಗೆ ಹೋಗಿ ಕೊಡುವಂತ ಒಂದು ಪ್ರಯತ್ನ ಮಾಡ್ತಾ ಇದೀವಿ. ಈಗ ಸರ್ಕಾರ ಒಂದು ಒಳ್ಳೆ ಇದನ್ನು ಕೊಡ್ತಾ ಇದೆ, ಗೈಡ್ಲೈನ್ಸ್ ಕೊಡ್ತಾ ಇದೆ. ಅದನ್ನ ನಾವೇ ಮನೆ ಮನೆ ಹೋಗಿ ನಮ್ಮ ಸರ್ವ ಸದಸ್ಯರು ಎಲ್ಲರೂ ಹೋಗಿ ಪ್ರತಿಯೊಬ್ಬರಿಗೂ ಮುಟ್ಟೋ ತರ ನಾವೇ ಅವ್ರ ಮನೆ ಬಾಗ್ಲಿಗೆ ಹೋಗಿ ಈ ಸತ್ತನ್ನ ಒಂದು ಆಂದೋಲನ ಅನ್ನೋ ಒಂದು ಕಾರ್ಯಕ್ರಮನ ಇಟ್ಕೊಂಡು ದಯವಿಟ್ಟು ನಿಮಗೂ ಎಲ್ಲ ತಿಳಿಸ್ತೀವಿ. ದಯವಿಟ್ಟು ನೀವು ನಮ್ಗೆ ಸಹಕಾರ ಕೊಡಿ ಸರ್.
ಮೊದಲನೇದಾಗಿ ರಾಂಪುರ ಕ್ಷೇತ್ರದಿಂದ ಎಲೆಕ್ಟ್ ಆಗಿರುವಂತಹ ನಮ್ಮ ನೂತನ ಉಪಾಧ್ಯಕ್ಷರಿಗೆ ಕಂಗ್ರಾಟ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ, ಗೋವಿಂದರಾಜ್ ಅವರು. ಈಗ ಕಳೆದ 2 ವರ್ಷಗಳಿಂದ ನಾನು ಈ ಸುಗ್ನಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಅಧ್ಯಕ್ಷ ಆಗಿದ್ದೀನಿ. ಬಹಳಷ್ಟು ಕಾರ್ಯಗಳನ್ನ, ಕಾಮಗಾರಿಗಳನ್ನ ನಡೆಸ್ತಾ ಬಂದಿದ್ದೀವಿ. ಮತ್ತು ಅದಲ್ದಿರ ನಮ್ಮ ಸುಗ್ನಳ್ಳಿ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಾರ್ಟಿ ಇದೆ. ಮತ್ತೆ ನಮ್ಮ MLA ಸಾಹೇಬ್ರು ಕೂಡ ಕಾಂಗ್ರೆಸ್ ಪಾರ್ಟಿಯವರೇ ಇದ್ದಾರೆ. ಅವ್ರು ಬಹಳ ಜನಪ್ರಿಯರು ಮತ್ತು ತುಂಬಾ ಆಕ್ಟಿವ್ ಆಗಿದ್ದಾರೆ. ಅದಲ್ದಿರ ನಮ್ಮ ಕರ್ನಾಟಕ ಸರ್ಕಾರ ಕೂಡ ಕಾಂಗ್ರೆಸ್ ಆಗಿರೋದ್ರಿಂದ ನಮ್ಗೆ ಎಲ್ಲಾ ತರದಲ್ಲೂ ರಾಜ್ಯದಲ್ಲಾಗಿರ್ಬೋದು, ತಾಲೂಕಲ್ಲಾಗಿರ್ಬೋದು, ಮತ್ತೆ ನಮ್ಮ ಗ್ರಾಮ ಪಂಚಾಯತಿ ಮಟ್ಟದಲ್ಲಾಗಿರ್ಬೋದು, ಎಲ್ಲಾ ರೀತಿಯಲ್ಲೂ ನಮ್ಗೆ ಸಹಕಾರ ಇದೆ. ಅಷ್ಟಲ್ದಿರನೆ ನಮ್ಮಲ್ಲಿ 20 ಜನ ಸದಸ್ಯರಿದ್ದಾರೆ. ಅದರಲ್ಲೂ 10 ಮಹಿಳೆಯರಿದ್ದಾರೆ, 10 ಪುರುಷರಿದ್ದಾರೆ. ನಮ್ಮ ರಾಮನಗರ ತಾಲೂಕಲ್ಲಿ 11 ಜನ ಮಹಿಳಾ ಅಧ್ಯಕ್ಷರುಗಳಿದ್ದಾರೆ, ಇನ್ನು 9 ಜನ ಪುರುಷರ ಅಧ್ಯಕ್ಷರಿದ್ದಾರೆ. ನಾನು ಒಂದು ಮನವಿ ಏನ್ ಹೇಳ್ತೀನಿ ಅಂತ ಅಂದ್ರೆ, ಇದು ತುಂಬಾ ಅಪರೂಪದ ಅವಕಾಶ, ಜನಸೇವೆ ಮಾಡುವಂಥದ್ದು ಬಹಳ ಅಪರೂಪದ ಏನು ದೇವರ ಕೃಪೆ ಅಂತಾನೆ ಹೇಳ್ಬೋದು. ಇದೊಂದು ಭಾಗ್ಯ ನಮ್ಗೆ ಸಿಕ್ಕಿದೆ. ಅದಲ್ದಿರ ನಮ್ಮ ಎಲ್ಲಾ ಸದಸ್ಯರ ಸಹಕಾರನೂ ಕೂಡ ಇದೆ. ನಮ್ಮಲ್ಲಿ ಯಾವುದೇ ತರದ ತೊಂದರೆಗಳಾಗಿರ್ಲಿ, ಮನಸ್ತಾಪಗಳಲ್ಲಿ ಯಾವುದೂ ಇಲ್ಲ. ಎಲ್ಲ ಒಗ್ಗೂಟದಿಂದ ಒಂದು ಒಗ್ಗೂಡಿಸ್ಕೊಂಡು ನಾವುಗಳೆಲ್ಲ ಕೆಲಸಗಳನ್ನ ಮಾಡ್ಕೊಳ್ತಾ ಇದೀವಿ. ಬೇರೆ ಪಂಚಾಯತಿಗೆ ನಾವು ಏನು ಹೋಲಿಕೆ ಮಾಡೋದಾಯ್ತು ಅಂತಂದ್ರೆ ನಮ್ಮಲ್ಲಿ ಸೋರ್ಸಸ್ ತುಂಬಾ ಕಡಿಮೆ, ಅನುದಾನ ಸೋರ್ಸಸ್ ತುಂಬಾ ಕಡಿಮೆ, ತುಂಬಾ ಕಡಿಮೆ ಇದೆ. ಅದ್ರಲ್ಲೂ ಕೂಡ ನಾವು ಇರೋದ್ರಲ್ಲಿ ಅಚ್ಚುಕಟ್ಟಾಗಿ ನಾವು ಪಂಚಾಯತಿನ ನಿರ್ವಹಣೆ ಮಾಡ್ಕೊಳ್ತಾ ಹೋಗ್ತಾ ಇದೀವಿ, ಜನಸೇವೆನ ಮಾಡ್ಕೊಳ್ತಾ ಹೋಗ್ತಾ ಇದೀವಿ. ಇಲ್ಲಿ ಎಲ್ಲಾ ಮುಖಂಡರುಗಳಾಗಿರ್ಬೋದು, ಎಲ್ಲಾ ಸದಸ್ಯರಾಗಿರ್ಬೋದು, ಎಲ್ಲಾ ನಾಯಕರುಗಳ ಸಹಕಾರ ತುಂಬಾ ಚೆನ್ನಾಗಿದೆ. ನಮ್ಮಲ್ಲಿ ಯಾವುದೇ ಏನು ಇಲ್ದಿರ ಇದನ್ನ ಅಭಿವೃದ್ಧಿ ಕಾರ್ಯಕ್ಕೆ ನಾವು ಮುಂದೂಡಿಸ್ಕೊಳ್ತಾ ಹೋಗ್ತಾ ಇದೀವಿ. ಮತ್ತೆ ಮತ್ತೊಮ್ಮೆ ನಮ್ಮ ನೂತನವಾಗಿ ಉಪಾಧ್ಯಕ್ಷ ಆಗಿರುವಂತಹ ಗೋವಿಂದರಾಜು ಸರ್ ಅವರಿಗೆ welcome ಹೇಳ್ತಾ ಇದ್ದೀನಿ. ನನ್ನ ಜೊತೆಗೆ ಇನ್ನು 6-7 ತಿಂಗಳಿದೆ ನಮ್ಮ ಈ ಟರ್ಮ್ ಮುಗಿಯುವಂತದ್ರಲ್ಲಿ. ಅವರ ನಮ್ಮ ಜೊತೆಗೆ ಅವರು ಕೂಡ ಕೈ ಜೋಡಿಸಿದ್ದಾರೆ. ಅಭಿವೃದ್ಧಿ ಕರೆಗೆ ನಾವು ಮುಂದೂಡ್ಕೊಳ್ತಾ ಹೋಗ್ತಾ ಇದೀವಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ.